ನಮಸ್ಕಾರ, ಹರಿವು ಬುಕ್ಸ್ಗೆ ಸ್ವಾಗತ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ತುಂಬ ಹಳೆಯ ನಾಣ್ಣುಡಿ ಅಂತ ಹೇಳ್ಬೋದು. ಆದರೆ ಒಬ್ಬ ತಾಯಿಯಾದವಳು ತನ್ನ ಮಗುವಿಗೆ ಅನೇಕ ರೀತಿಯಲ್ಲಿ ಪಾಠಗಳನ್ನು ಮಾಡ್ತಾಳೆ. ಬದುಕಿನ ಪಾಠದ ಜೊತೆಗೆ ಕಲಿಕೆಯ ಸುತ್ತಲಿನ ಪಾಠ ಕೂಡ ತಾಯಿನೇ ಮೊದಲು ಹೇಳ್ಕೊಡೋದು. ಅಂಥ ತಾಯಿ ಒಬ್ಬರು ಉಳಿದ ಎಲ್ಲ ಮಕ್ಕಳಿಗೆ ಒಂದು ಪಾಠ ಹೇಳ್ಕೊಡೋದಾದರೆ ಹೇಗಿರಬೇಕು, ಒಂದು ಕಲಿಕೆಯ ಪಾಠ ಹೇಗಿರಬೇಕು, ಅ ಆ ಇ ಹೇಗಿರಬೇಕು, ಇದೆಲ್ಲವನ್ನೂ ಕೂಡ ಅವರಾಗೆ ಒಂದು ಪುಸ್ತಕವನ್ನು ಬರೆದ್ರೆ ಅದು ಹೇಗಿರುತ್ತೆ, ಅದು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಉತ್ತರನೇ ಇವತ್ತಿನ ಈ ಒಂದು ಮಾತುಕತೆ. ಕನ್ನಡದಲ್ಲಿ ಅಂಕಲಿಪಿಗಳು ಸಾಕಷ್ಟಿವೆ. ಅಂದರೆ ಅ ಆ ಇ ಕಲಿಸುವಂಥದ್ದು, ಕಾಗುಣಿತ ಕಲಿಸುವಂಥ ಪುಸ್ತಕಗಳು ಸಾಕಷ್ಟಿವೆ. ಆದರೆ ಇತ್ತೀಚೆಗೆ ನಮ್ಮ ಹರಿವು ಬುಕ್ಸ್ ಕಡೆಯಿಂದ ಅಶ್ವಿನಿ ಅವರು ಒಂದು ಪುಸ್ತಕವನ್ನು, ಒಂದು ಅಂಕಲಿಪಿಯನ್ನು ಹೊರಗಡೆ ತಂದಿದ್ದಾರೆ. ಅದರ ವಿಶೇಷತೆ ಏನು, ಅದು ಯಾಕೆ ಬೇರೆ ಎಲ್ಲ ಪುಸ್ತಕಗಳಿಗಿಂತ ಬೇರೆಯಾಗಿದೆ ಅನ್ನೋದನ್ನು ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಅದರ ಜೊತೆಗೆ ಆ ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಬನ್ನಿ, ಅಶ್ವಿನಿ ಅವ್ರನ್ನ ಈ ಒಂದು ಮಾತುಕತೆಗೆ ಸ್ವಾಗತ ಮಾಡಿ ಈ ಒಂದು ಪುಸ್ತಕ ಬಿಡುಗಡೆಗೆ ಹೋಗೋಣಂತೆ. ನಮಸ್ಕಾರ ಅಶ್ವಿನಿ ಅವರೇ, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. Thank you sir.
ಮತ್ತೆ ಕಂಗ್ರ್ಯಾಚುಲೇಷನ್ಸ್, ಯಾಕಂದರೆ ನೀವು ಮೊದಲನೇ ಪುಸ್ತಕ ನಿಮ್ಮದು ಹೊರಗಡೆ ಬರ್ತಾ ಇದೆ. ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ, ಅದು ನಾರ್ಮಲ್ಲು. ಮತ್ತು ಫಸ್ಟು ನಿಮಗೆ ನಾನು thank you ಹೇಳಬೇಕು. ಏನಕ್ಕಂದರೆ ಕರೆದು ಅವಕಾಶ ಕೊಟ್ಟು ಇಂಥದ್ದೊಂದು ನನ್ನ ಹತ್ರ ಐಡಿಯಾ ಇದೆ ಅಂತ ಹೇಳಿದಾಗ ಅದಕ್ಕೆ ಕರೆಕ್ಟಾಗಿ ಗೈಡೆನ್ಸ್ ಕೊಟ್ಟು ಮಾರ್ಗದರ್ಶನ ಕೊಟ್ಟು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದವರು ಹರಿವು ತಂಡದವರು. ಅವರಿಗೆ ಫಸ್ಟ್ ನಾನು ಕಂಗ್ರ್ಯಾಚುಲೇಷನ್ ಹೇಳಬೇಕು, thanks ಹೇಳಬೇಕು.
ಖಂಡಿತ. ಸೊ ನಾವು ಮಾತುಕತೆ ಶುರು ಮಾಡೋ ಮುಂಚೆ ನಿಮ್ಮ ಪರಿಚಯವನ್ನು ಮಾಡ್ಕೊಳ್ಳೋಣ. ಸೊ ಯಾರು ಅಶ್ವಿನಿ, ಹೇಗೆ ಈ ಒಂದು ಬರವಣಿಗೆ ಸುತ್ತ ಅಥವಾ ಈ ಓದಿನ ಸುತ್ತ ನಿಮ್ಮ ಆಸಕ್ತಿ ಬೆಳೆದಿದ್ದು?
ಅಶ್ವಿನಿ ಅಂತಂದರೆ ದೊಡ್ಡ ಪರ್ಸ್ನಾಲಿಟಿ ಏನಲ್ಲ, ಹೆಚ್ಚು ಹೇಳಬೇಕಂದ್ರೆ ಸಾಮಾನ್ಯ ಗೃಹಿಣಿ ನಾನು ಅಷ್ಟೇ. ಏನು ಶೈಕ್ಷಣಿಕವಾಗಿ ಒಂದು ಪದವೀಧರೆ ಅಷ್ಟೇ. ನನ್ನ ಬ್ಯಾಕ್ಗ್ರೌಂಡ್ ಹೆಚ್ಚಾಗಿ ಶೈಕ್ಷಣಿಕ ಬ್ಯಾಕ್ಗ್ರೌಂಡಿಂದನೇ ಬಂದಿದೆ. ಅಂದರೆ ಅಮ್ಮ ಟೀಚರ್, ದೊಡ್ಡಮ್ಮ ಟೀಚರ್, ಭಾವ ಟೀಚರ್, ಇಡೀ ಮನೆ ಫುಲ್ಲು ಶೈಕ್ಷಣಿಕ ಟೀಚರ್ ಫ್ಯಾಮಿಲಿಯಿಂದ ಸೇರಿರೋದ್ರಿಂದ ರಕ್ತದಲ್ಲಿ ಸ್ವಲ್ಪ ಕಲಿಸುವ ಗುಣ ಬಂದ್ಬಿಟ್ಟಿದೆ, ಅದು ಬಂದ್ಬಿಟ್ಟಿದೆ.
ಬಂದ್ಬಿಟ್ಟಿದೆ.
ಹಾಗಾಗಿ ನಾನು ಬೆಳೆದಿದ್ದು ಪೂರ್ತಿ ಅಕ್ಷರಗಳ ಸುತ್ತ. ನನ್ನಮ್ಮ ಯಾವತ್ತೂ ಹೇಳುತ್ತಾ ಇದ್ರು, ಅವ್ರು ಶಿಕ್ಷಕರಾಗಿರೋದ್ರಿಂದ ಅವರಿಗೆ ಅದರ ಮಹತ್ವ ಗೊತ್ತಿತ್ತು, ಮಕ್ಕಳು ಅಕ್ಷರಗಳ ಜೊತೆ ಬೆಳಿಬೇಕು ಅಂತ. ನಾನು ಇಂಥದ್ದೊಂದು ಬುಕ್ ಬೇಕು ಅಂದರೆ ಯಾವತ್ತೂ ಕೊಡ್ಸಲ್ಲ ಅಂತ ಹೇಳಿದ ದಾಖಲೆನೇ ಇರಲಿಲ್ಲ. ಅವಾಗೇನು ಅಂಥ ದೊಡ್ಡ ಬುಕ್ಕುಗಳನ್ನ ಓದ್ತಾ ಇರಲಿಲ್ಲ. ಸಾಮಾನ್ಯವಾಗಿ ಎಲ್ಲರೂ ಓದುವಂಥದ್ದೇ ಈ ಚಂದಮಾಮ, ಬಾಲಮಂಗಳ, ಅದೇ ಕತೆಗಳು.
ಹಾಗೆ
ಸಾಧಾರಣವಾಗಿ ಒಂದು 8ನೇ ತರಗತಿವರೆಗೂ ಅದೇ ಓದ್ಕೊಂಡು ಬಂದಿದ್ದೆ. ಸಡನ್ನಾಗಿ ಅಕ್ಕ BA ಹೋಗುವಾಗ ಅವರ ಪಠ್ಯಕ್ರಮದಲ್ಲಿ ಬಂದಂಥ ನಿರಂಜನ್ ಅವರದ್ದು ಚಿರಸ್ಮರಣೆ ಬುಕ್ಕು ನನ್ನ ಫಸ್ಟ್ ಬುಕ್. ಅಲ್ಲಿಂದ ಕನ್ನಡ ಸಾಹಿತ್ಯದ ದೊಡ್ಡ ಹೆಬ್ಬಾಗಿಲಿಗೆ ಮೂವ್ ಆಗಿರೋದು, ಅಲ್ಲಿಂದ ಮೂವ್ ಆಗಿರೋದು.
ತೆರೆದುಕೊಳ್ಳಿ. ಹಾಂ,
ಯಾವತ್ತೂ ಪುಸ್ತಕಗಳನ್ನು ಬಿಟ್ಟಿಲ್ಲ. ನಾನು ಓದೋ ಟೈಮಲ್ಲಿರಲಿ, ಆಮೇಲೆ ಓದು ಜಾಬ್ ಮಾಡಿರಲಿ, ಮದುವೆ ಆಗಿರಲಿ, ಮಗು ಆಗಿರಲಿ, ಏನೇ ಮಾಡಿರಲಿ, ಪುಸ್ತಕಗಳು ನನ್ನ ಜೊತೆಗೆ ಬಂತು. ಎಲ್ಲೇ ಹೋಗೋದಿದ್ರು ಒಂದು ಪುಸ್ತಕ ಇಟ್ಕೊಂಡು ಹೋಗ್ತಿದ್ದೆ. ಹಾಗಾಗಿ ಅದರದ್ದು ಒಂದು ಎನ್ವಿರಾನ್ಮೆಂಟ್ ನನ್ನ ಸುತ್ತ ಯಾವತ್ತೂ ಇತ್ತು. ಇದು ಏನು ಮಾಡ್ತು ಅಂದರೆ ನನ್ನ ಮಗನು, ಅಂದರೆ ನನ್ನ ಮಗ, ಅವನು ಪುಸ್ತಕದ ಜೊತೆ ಬೆಳಿಬೇಕು, ಪುಸ್ತಕ ಸಂಸ್ಕೃತಿ ಕಂಟಿನ್ಯೂ ಆಗಬೇಕು ಅನ್ನೋ ವಿಚಾರಕ್ಕೆ ಇದ್ದಾಗ ಅವನಿಗೆ ಕನ್ನಡ ಪುಸ್ತಕ ಓದಿಸ್ಬೇಕಂದ್ರೆ ಕನ್ನಡ ಮೊದಲೇ ಕಲಿಬೇಕಾಯ್ತಲ್ಲ ಅವನಿಗೆ ಕಲಿಸ್ಬೇಕು ಅನ್ನೋ ಹಂಬಲ ಶುರುವಾದಾಗ ಈ ಅಂಕಲಿಪಿ ಅನ್ನೋ ಒಂದು ಪ್ರೊಸೆಸ್ಸು ಶುರುವಾಯಿತು.
ಓಕೆ, ಸೊ ಹೆಚ್ಚಾಗಿ ಅಂದರೆ ನಿಮ್ಮ ಮಗುವಿಗೆ ಒಂದು ಕಲಿಕೆಯನ್ನು ನಾನು ಯಾವ ರೀತಿ ಆರಂಭಿಸ್ಬೋದು, ಅದಕ್ಕೆ ಏನೇನು ಬೇಕು ಅನ್ನೋ ಒಂದು ಪ್ಲಾನಿಂಗ್ ನಡೀತಾ ಇದ್ದಾಗ ನಿಮಗೆ ಅಂಕಲಿಪಿಯ ಒಂದು ಐಡಿಯಾ ಹುಟ್ಕೊಳ್ತು.
ಅವಶ್ಯಕತೆಯೇ ಆವಿಷ್ಕಾರಕ್ಕೆ ಮೂಲ ಅಂತ ಅವಶ್ಯಕತೆ ಬಿತ್ತು ನನಗೆ.
ಮೂಲ
ತುಂಬ ಅಂಕಲಿಪಿ ಪುಸ್ತಕಗಳನ್ನು ಹುಡ್ಕಕ್ಕೆ ಶುರು ಮಾಡಿದೆ ನಾನು. ಯಾವಾಗ ನನ್ನ ಮಗಂಗೆ 1.5-2 ವರ್ಷ ಆಯಿತಾ, ಆವಾಗ ಕಲಿಸ್ಬೇಕು ಅಂದಾಗ ಹುಡ್ಕಕ್ಕೆ ಶುರು ಮಾಡಿದೆ. ನನಗೆ ಸಮಾಧಾನ ಕೊಟ್ಟಿಲ್ಲ. ಕನ್ನಡದಲ್ಲಿರುವಂಥ ಪುಸ್ತಕಗಳಲ್ಲಿ ಕೆಲವೊಂದಿಷ್ಟು ತಪ್ಪುಗಳು, ಅದು ತಪ್ಪು ಅವ್ರದ್ದು ತಪ್ಪು ಅಂತ ಹೇಳಲ್ಲ, ಏನಕ್ಕಂದರೆ ಅದು ಅವ್ರು ಹೊರಗಡೆ ಅವರು ಪಬ್ಲಿಷ್ ಮಾಡಿರೋದ್ರಿಂದ ಅವ್ರಿಗೆ ಏನು ತಪ್ಪಾಗ್ತಾ ಇದೆ ಕನ್ನಡದಲ್ಲಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾಯಿಲ್ಲ. ಬಟ್ ಬುಕ್ ಹಿಡಿದಾಗ ನನ್ನ ಕಣ್ಣಿಗೆ ರಾಚುತ್ತಾ ಇತ್ತು, ಇದು ನನ್ನ ಮಗನಿಗೆ ಕೊಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ಅದನ್ನೆಲ್ಲ ಬದಿಗಿಟ್ಟು ನಾನೇ ಕೈಯಲ್ಲಿ ಬರೆದು ಪಟ ಮಾಡಿ ಮನೇಲಿ ಹಾಕಿ ಅಷ್ಟರ ಲೆವೆಲ್ಲಿಗೆ ಮಾಡಿದೆ. ಹೇಳ್ತಾರಲ್ಲ, ನಾನು ಯಾವುದೋ ಒಂದನ್ನು ತುಂಬ ಆಸೆಯಿಂದ ನೆನೆಸ್ಕೊಳ್ಳೋಕೆ ಶುರು ಮಾಡಿದ್ರೆ ನೇಚರ್ ಅದನ್ನು ನಮಗೊಂದು ಅವಕಾಶವನ್ನು ಮಾಡಿಕೊಡತ್ತೆ ಅಂತ.
ಕಾನ್ಸ್ಪೈರ್ ಮಾಡುತ್ತೆ.
ನಿಮ್ಮ ಹರಿವು ಪಬ್ಲಿಕೇಶನ್ದಲ್ಲಿ ಮಕ್ಕಳಿಗೆ ಕತೆ ಹೇಳೋ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಚಿಲಿಪಿಲಿ ಗೂಡಿ ಕಾರ್ಯಕ್ರಮಕ್ಕೆ ನನ್ನ ಮಗನ ಕರ್ಕೊಂಬಂದಿದ್ದೆ.
ಚಿಲಿಪಿಲಿ ಗೂಡು ಕಾರ್ಯಕ್ರಮ.
ಆವಾಗ ಪ್ರಸಾದ್ ಅವರಿಂದ ನಿಮಗೆ ನಾನು ಸ್ವಲ್ಪ ಪುಸ್ತಕದ ರಿಲೇಟೆಡ್ ಇದ್ದೀನಿ ಅಂತ ಗೊತ್ತಾದಾಗ ಏನಾದ್ರು ಒಂದು ಐಡಿಯಾ ಕೊಡಿ ಅಂದಾಗ ಫಸ್ಟ್ ನಾನು ಹೇಳಿದ್ದು ಅಂಕಲಿಪಿ. ನನಗೆ ಬಾಕಿ ಯಾವುದೂ ಸಾಹಿತ್ಯ ಬೇಡ, ಇದೆ ಬೇಕಾದಷ್ಟು ಇದೆ, ಅದನ್ನು ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟರೆ ಮಕ್ಕಳಿಗೆ ಓದೋಷ್ಟು ಬೇಕಾದಷ್ಟು ಸಾಹಿತ್ಯ ಇದೆ. ಫಸ್ಟ್ ಬೇಕಾಗಿದ್ದು ಅಂಕಲಿಪಿ ಅಂತ ನಿಮ್ಮ ಮುಂದೆ ಇಟ್ಟಿರೋದು. ಮುಂದಿನ ಪ್ರೊಸೆಸ್ ಎಲ್ಲ ನಿಮಗೆ ಚೆನ್ನಾಗಿ ಗೊತ್ತು.
ಖಂಡಿತ. ಸೊ ಈ ಅಂಕಲಿಪಿ ಈಗ ಹೇಗೆ ಬಂದಿದೆ, ಯಾವ ರೀತಿ ಇದೆ ಅನ್ನೋದನ್ನ ನಾವು ಪುಸ್ತಕ ಬಿಡುಗಡೆ ಮಾಡೋದ್ರ ಮೂಲಕ ನೋಡೋಣ. ಸೊ ಈ ಪುಸ್ತಕ ಬಿಡುಗಡೆ ನಿಮ್ಮ ಕೈಯಿಂದನೇ ಆಗುತ್ತೆ. ನಾನು ಕ್ಲಾಪ್ ಹೊಡಿತಾ ಇದ್ದೀನಿ. ಸೊ ಕನ್ನಡ ಅಂಕಲಿಪಿ ಕನ್ನಡದ ಮಕ್ಕಳಿಗೆ ಕಲಿಕೆಗೆ ತೆರೆದುಕೊಳ್ಳೋದಕ್ಕೆ ಬೇಕಾಗುವಂಥ ಪುಸ್ತಕ. ಕನ್ನಡದ ತಾಯಿಯೊಬ್ಬರು ತನ್ನ ಮಗನ ಕಲಿಕೆಗೆ ಬೇಕಾಗಿರುವಂಥ ರೀತಿಯಲ್ಲಿ ಅದು ಅವನು ಹೇಗೆ ಕಲಿಬೋದು, ಹೇಗೆ ಕಲಿಕೆಗೆ ತೆರೆದುಕೊಳ್ಬೋದು ಅನ್ನೋ ನಿಟ್ಟಿನಲ್ಲಿ ಅವರೇ ಕೂತು ರೂಪಿಸಿದಂತಹ ಪುಸ್ತಕ ಇದು. ಹರಿವು ಬುಕ್ಸ್ನಿಂದ ಬರ್ತಾ ಇದೆ. Ashiwinishanbhag ಅವರು ಬರೀತಾ ಇದ್ದಾರೆ. ಸೊ ಈ ಪುಸ್ತಕದ ಉಪಯೋಗವನ್ನು ಕನ್ನಡದ ಪ್ರತಿ ಮಕ್ಕಳು, ಈಗ ಅಶ್ವಿನಿ ಅವರು ಹೇಳಿದಾಗೆ ಅವರು ಕರ್ನಾಟಕದ ಒಳಗಡೆ ಇರಲಿ, ಗಡಿ ಭಾಗದಲ್ಲಿ ಇರಲಿ ಅಥವಾ ಹೊರಗಡೆನೇ ಇರಲಿ, ಕರ್ನಾಟಕದ ಆಚೆ ಯಾವುದೇ ಭಾಗದಲ್ಲಿರಲಿ, ಅವರಿಗಿದು ಖಂಡಿತ ಉಪಯೋಗ ಆಗುತ್ತೆ. ಈ ಪುಸ್ತಕ ನಮ್ಮ ಹರಿವು ಬುಕ್ಸ್ನ ಆನ್ಲೈನ್ ಸೈಟ್ ಮತ್ತು ಅಂಗಡಿಯಲ್ಲೂ ಸಿಗುತ್ತೆ, ಮತ್ತು ಕರ್ನಾಟಕದ ಬೇರೆ ಬೇರೆ ಅಂಗಡಿಗಳಲ್ಲೂ ಕೂಡ ಕೆಲವೇ ದಿನಗಳಲ್ಲಿ ಸಿಗುತ್ತೆ. ಖಂಡಿತ ಇದನ್ನು ತೆಗೆದುಕೊಂಡು ಉಪಯೋಗ ಪಡೆದುಕೊಳ್ಳಿ. ಕಂಗ್ರ್ಯಾಚುಲೇಷನ್ಸ್ ಅಶ್ವಿನಿ ಅವರೇ.
Thank you sir.
ಅಂಕಲಿಪಿಯ ಸುತ್ತ ಒಂದು ದೊಡ್ಡ ತಂಡನೇ ಕೆಲಸ ಮಾಡಿದೆ. ನಾನು ಈ ಹೊತ್ತಲ್ಲಿ ಅವ್ರನ್ನ ಖಂಡಿತ ನೆನಿಬೇಕು.
ನಿಜವಾಗ್ಲೂ ಎಲ್ಲರನ್ನು ನೆನೆಸ್ಕೋಬೇಕು.
ಸೊ ಮೊದಲನೇದಾಗಿ ಇದ್ರೊಳಗಡೆ ಇರೋ ಚಿತ್ರಗಳು, ಅಂದರೆ ಚಿತ್ರಗಳ ರೀತಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಎಲ್ಲ ಚಿತ್ರಗಳನ್ನು ಮಾಡಿದ್ದು ನಮ್ಮ ಹರಿವು ತಂಡದ ವಿಕಾಸ್ ಅವರು.
ಅಂದ್ರೆ ಇದು ಪುಸ್ತಕ ಶುರು ಮಾಡುವಾಗ ಅದು ಈ ಮಟ್ಟಕ್ಕೆ ಬರುತ್ತೆ ಅಥವಾ ಇದರಲ್ಲಿ ಇಷ್ಟೆಲ್ಲ ಎಫರ್ಟ್ ಇರುತ್ತೆ ಅನ್ನೋ ಒಂದು ಐಡಿಯಾನು ನಂಗಿರ್ಲಿಲ್ಲ. ಏನೋ ನಾನು ಕಂಟೆಂಟ್ ಮಾಡಿಕೊಟ್ರೆ ಎಲ್ಲ ಆಗ್ಬಿಡತ್ತೆ ಅನ್ನೋ ಒಂದು ಐಡಿಯಾ ಇತ್ತು. ಆಮೇಲೆ ನಾನು ಒಂದೊಂದು ಚಿತ್ರಕ್ಕೂ ಕೂತ್ಕೊಂಡು ಕೆಲಸ ಮಾಡುವಾಗ, ಅಬ್ಬಾ, ಒಂದು ಪುಸ್ತಕದ ಹಿಂದೆ ಇಷ್ಟು ಕೆಲಸ ಆಗತ್ತಾ, ಈ ಪುಸ್ತಕ ಚೆನ್ನಾಗಿದೆ, ಈ ಪುಸ್ತಕ ಚೆನ್ನಾಗಿಲ್ಲ ಅಂತ ತೆಗೆದಿಡೋದು ಓದುಗರಿಗೆ ತುಂಬ ಆರಾಮಾಗಿ ಮಾಡ್ತಾರೆ. ಬಟ್ ಅದ್ರ ಹಿಂದಿರೋ ಕೆಲಸಕ್ಕಾದ್ರೂ ನಾವು ಪೂರ್ತಿ ಓದಿ ಅದ್ರ ಉದ್ದೇಶ ತಿಳಿಬೇಕು ಅಂತ ನನ್ಗೆ ನನ್ನ ಪುಸ್ತಕದ ಮೂಲಕ ಅರ್ಥ ಆಯಿತು.
ಅಂಕಲಿಪಿ ಅಂದ ತಕ್ಷಣ ಆಯಿ ಮಾತ್ರ ಇಲ್ಲ, ಇಲ್ಲಿ ಕಾಗುಣಿತ ಇದೆ. ಮತ್ತೆ ಮಗುವಿಗೆ ಪರಿಚಯ ಮಾಡಿಕೊಡಬಹುದಾದಂಥ ವಿಷಯಗಳು, ಅಂದರೆ ತರಕಾರಿಗಳು, ಸಾಕು ಪ್ರಾಣಿಗಳು, ಇವೆಲ್ಲವೂ ಕೂಡ ಇದರಲ್ಲಿದೆ. ಮತ್ತೆ ಸ್ವಲ್ಪ ಸೈನ್ಸ್, ಬಣ್ಣ, ಮರಗಳು, ಸೊ ಮತ್ತೆ ದೇಹದ ಅಂಗಗಳು, ಇದನ್ನು ಕೂಡ ಒಂದು ಕಾರ್ಟೂನ್ ರೂಪದಲ್ಲಿ ಇದನ್ನು ತೋರಿಸ್ತಾರೆ. ಮತ್ತೆ ಕನ್ನಡದ ಅಂಕೆಗಳು, ವಾರ, ಇಂಗ್ಲಿಷ್ ವಾರಗಳು, ಋತುಗಳು, ಕಾಲ, ಗಾದೆ ಮಾತು, ಕೆಲವು ಸಣ್ಣ ಪುಟ್ಟ ಗಾದೆ ಮಾತುಗಳು, ದಿಕ್ಕುಗಳೇನು, ಮತ್ತೆ ಕೊನೆಯದಾಗಿ ನಮ್ಮ ಒಂದು ಸೌರಮಂಡಲ, ಮತ್ತೆ ಕರ್ನಾಟಕದ ನಕಾಶೆ, ಭಾರತದ ನಕಾಶೆ. ಸೊ ಒಂದು ಮಗುವಿಗೆ ಕಲಿಕೆಗೆ ತೆರೆದುಕೊಳ್ಳೋದಕ್ಕೆ ಏನೇನು ಬೇಕು ಆ ಒಂದು ಸ್ಕೂಲ್ ಹೋಗೋದಕ್ಕಿಂತ ಮುಂಚೆ ಅಥವಾ ಸ್ಕೂಲ್ ಶುರುವಾದರೆ ಅದು ಒಂದು ಪ್ರಿಲಿಮಿನರಿ ಆಗಿ ಕಲ್ತ್ಕೊಳ್ಳೋದಕ್ಕೆ ಬೇಕಾಗಿರೋ ಎಲ್ಲದೂ ಕೂಡ ಇದರಲ್ಲಿ ಇದೆ. ಇನ್ನೊಂದು ತುಂಬ ಚೆನ್ನಾಗಿರೋದೇನಪ್ಪ ಅಂದರೆ ಬಣ್ಣಗಳು. ಇದರಲ್ಲಿ ಬಣ್ಣಗಳ ಸೆಲೆಕ್ಷನಲ್ಲಿ ವಿಕಾಸ್ ಮತ್ತು ಅಶ್ವಿನಿ ಅವ್ರನ್ನೇ ಅಪ್ರಿಷಿಯೇಟ್ ಮಾಡಬೇಕು.
ಹೌದು
ತುಂಬ ಚೆನ್ನಾಗಿ ಬಣ್ಣ ಬಣ್ಣವಾಗಿದೆ. ಸೊ ಇವರಿಬ್ಬರ ಶ್ರಮ ಇದರಲ್ಲಿದೆ. ಇನ್ನೊಬ್ಬರು ಇದಕ್ಕೆ ತುಂಬ ಚೆನ್ನಾಗಿ ದುಡಿದವರು ಅಂದರೆ ಪ್ರಸಾದ್ ಅವರು.
ಹೌದು.
ಪ್ರಸಾದ್ ಪುಸ್ತಕ ಮರೆ ಅನ್ನೋದು ಒಂದು ಅವರ Instagram ಪುಟ ಕೂಡ ಇದೆ. ಜೊತೆಗೆ ನಮ್ಮ ಹರಿವು ಬುಕ್ಸ್ನ ಒಂದು ಪಬ್ಲಿಕೇಶನ್ ಹೆಡ್ ಕೂಡ ಅವರೇ. ಅವರು ಈ ಒಂದು ಪುಸ್ತಕಕ್ಕೆ ಒಂದು ರೀತಿ ರೂಪುರೇಷೆ ಕಟ್ಕೊಟ್ಟು ಒಂದು ಟೀಮ್ ಆಗಿ ಇಲ್ಲಿ ಕೆಲಸ ಆಗಿದೆ ಅಂತ.
ಮತ್ತೆ ನಾನು ಫಸ್ಟ್ ಅವರಿಗೆ ಹೇಳಿದಾಗ ಈ ರೀತಿ ಒಂದು ಐಡಿಯಾ ಇದೆ ಅಂತ ಅಂದಾಗ ಅವರಿಗೆ ಪಟ್ನೆ ಅದು ಅರ್ಥ ಆಗಿದೆ, ನಾನು ಏನು ಹೇಳ್ತಾ ಇದ್ದೀನಿ, ಯಾವ ರೀತಿ ಬೇಕು ಅನ್ನೋದನ್ನ, ಅದನ್ನು ನನಗೆ ಹೆಂಗೆ ಬೇಕು ಅನ್ನೋದನ್ನ ವಿಕಾಸ್ಗೆ ಹೇಳಿ ಅದನ್ನು ಕರೆಕ್ಟಾಗಿ ಒಂದು ಫ್ರೇಮಲ್ಲಿ ಕೂರ್ಸೋದ್ರಲ್ಲಿ ಪ್ರಸಾದ್ ಅವರು ತುಂಬ ಕೆಲಸ ಮಾಡಿದ್ದಾರೆ.
ಕರೆಕ್ಟ್. ನಾನು ನೋಡಿದ್ದೇನೆ, ಪ್ರಸಾದ್ ಮತ್ತೆ ವಿಕಾಸ್ ಇಬ್ರು ಕುತ್ಕೊಂಡು ಒಟ್ಟಿಗೆ ಸಿಸ್ಟಮ್ ಎದುರುಗಡೆ ಇಲ್ಲ ಇದು ಹಿಂಗೆ ಮಾಡೋಣ ಹಾಗೆ ಮಾಡೋಣ ಅಂದರೆ ಅದು ತುಂಬ ಚೆನ್ನಾಗಿ ವರ್ಕ್ ನಡೀತಾ ಇತ್ತು. ನಾನು ಅದರ ರಿಸಲ್ಟ್ ಇಲ್ಲಿ ನೋಡ್ತಾ ಇದ್ದೇನೆ. ಸೋಷಿಯಲ್ ಮೀಡಿಯಾದ ಮೂಲಕ ಅಥವಾ ನಮ್ಮ ಹರಿವು ಬುಕ್ಸ್ ಮೂಲಕ ಸಾಕಷ್ಟು ಜನರಿಗೆ ತಲುಪುವ ಪ್ರಯತ್ನ ನಮ್ಮ ಸಂಜಯ್ ಅವರಿಂದ ಆಗ್ತದೆ. ಸಂಜಯ್ ಅವರು ಕೂಡ ಈ ಪುಸ್ತಕ ಒಡನಾಟಗಳಲ್ಲೇ ಇದ್ದಾರೆ. ಜೊತೆಗೆ ನಮ್ಮ ಹರಿವು ಬುಕ್ಸ್ನ ಸೋಷಿಯಲ್ ಮೀಡಿಯಾ ನೋಡ್ಕೊಳ್ಳುವಂಥವ್ರು ಅವರೇ ಆಗಿದ್ದಾರೆ. ಸೊ ಅವರ ಒಂದು ಪ್ರಯತ್ನವೂ ಇದೆ. ಮತ್ತು ಇದೆಲ್ಲದಕ್ಕೂ ರೂವಾರಿಯಾಗಿ ನಮ್ಮ ಸಾತ್ವಿಕ್ ಅವರು ಇದ್ದಾರೆ. ನಿಮ್ಮ ಎಲ್ಲ <laughs> ಆಗು ಹೋಗುಗಳನ್ನು ನೋಡ್ಕೊಳ್ಳುವಂಥದ್ದು ಸಾತ್ವಿಕ್ ಅವರು.
ಆಗೋಗು.
ಮತ್ತೆ ಪುಸ್ತಕ ಆರ್ಡರ್ ಮಾಡಿದ್ರೆ ಅಥವಾ ಅಂಗಡಿಗೆ ಹೋದರೆ ಅದನ್ನು ನೀಟಾಗಿ ಕೊಡೋದಕ್ಕೆ, ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಕಳಿಸೋದಕ್ಕೆ ನಮ್ಮ ಜೇಮ್ಸ್ ಮತ್ತು ಶಶಾಂಕ್ ಅವರು ಇದ್ದಾರೆ. ದೊಡ್ಡ ತಂಡ ಈ ಪುಸ್ತಕದ ಸುತ್ತ ನಿಂತಿದೆ, ಪುಸ್ತಕದ ಜೊತೆ ಕೆಲಸ ಮಾಡ್ತಿದೆ.
ಇದನ್ನ ಕೈಯಲ್ಲಿ ಹಿಡಿದಾಗ ಫಸ್ಟ್ ಟೈಮ್ ನನಗೆ ಆಥರ್ ಕಾಪಿ ಬಂದು ನಾನು ಕೈಯಲ್ಲಿ ಹಿಡಿದಾಗ ನಾನು ಆಥರ್ ಆಗಿ, ಅಂದರೆ ಇದನ್ನ ಲೇಖಕಿಯಾಗಿ ನೋಡಿಲ್ಲ, ಒಂದು ತಾಯಿಯಾಗಿ ನೋಡಿದೆ. ಈ ಪುಸ್ತಕ ಮಗುವಿನ ಕೈಯಲ್ಲಿ ಅಟ್ಲೀಸ್ಟ್ ಒಂದು ವರ್ಷ ಬಾಳಿಕೆ ಬರುತ್ತಾ, ಇದನ್ನ ಖಂಡಿತ ಒಂದು ಮಗು ಅದರ ಒಂದು ಬಾಲ್ಯದಲ್ಲಿ ಒಂದು 4-5 ವರ್ಷದಲ್ಲಿ ಆರಾಮ್ಸೆ ಬಳಸ್ಕೋಬಹುದು. ಅದರ ಕ್ವಾಲಿಟಿ ಅಷ್ಟು ಚಂದ. ನಾನೇ ಇಷ್ಟೊಂದು ಮಟ್ಟಿಗೆ ಬರುತ್ತೆ ಅಂತ ನಾನು ಬಾಕಿ ಪುಸ್ತಕ ನೋಡಿದಾಗ ಇಷ್ಟು ಎಕ್ಸ್ಪೆಕ್ಟೇಷನ್ ನಾನೇ ಮಾಡಿರಲಿಲ್ಲ. ತುಂಬ ಚೆಂದಾಗಿ ಬಂದಿದೆ. ನಂದು ಸಾಫ್ಟ್ ಕಾಪಿ ನೋಡೋದಕ್ಕಿಂತ ಕೈಯಲ್ಲಿ ಹಿಡಿದಾಗ ಅದ್ರದ್ದು ಸಾರ್ಥಕತೆ ನನಗೆ ಸಿಗ್ತಾ ಇದೆ.
ಫೀಲ್ ಬೇರೆ. ಇದರ ಪ್ರಿಂಟಿಂಗ್ ಹಿನ್ನೆಲೆಯಲ್ಲಿ ಅಂದರೆ ಸಾತ್ವಿಕ್ ಅವರು ತುಂಬ ಕೆಲಸ ಮಾಡಿದ್ದಾರೆ, ಮತ್ತು ನಮ್ಮ ಗಣೈಕ ಮುದ್ರಣಾಲಯ ಪ್ರಿಂಟಿಂಗ್ನ ಮಾಡಿದ್ದು. ಒಟ್ಟಾರೆ ಒಂದು ದೊಡ್ಡ ತಂಡದ ಔಟ್ಪುಟ್ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯ್ತು, ಯಾಕಂದ್ರೆ ನನಗೂ ಇದೇ ವಯಸ್ಸಿನ ಮಕ್ಕಳಿರೋರು. ಸೊ ಅವರಿಗೆ ಇದನ್ನು ಕೊಟ್ಟರೆ ಅವ್ರು ತುಂಬ ಖುಷಿ ಪಡ್ತಾರೆ ಅನ್ನೋದು ನನಗಿದೆ.
ಇದು ಎಲ್ಲರಿಗೂ ನೀವು thank you ಹೇಳಿದ್ರಿ, ನಾನು ನಿಮಗೆ ಹೇಳ್ಬೇಕು. ಏನಕ್ಕಂದ್ರೆ ಪುಸ್ತಕ ಸಂತೆ ಅಂತ ಒಂದು ಆದಾಗ ನಾವು ಈ ರೀತಿ ಪುಸ್ತಕಗಳಿಲ್ಲ ಅಂತ ನಾನು ನಿಮ್ಮ ಹತ್ರ ಹೇಳಿದಾಗ ನೆಕ್ಸ್ಟ್ ಟೈಮ್ ನಾನು ಈ ರೀತಿ ಮಾಡ್ತೀನಿ ಅಂತ ನೀವು ಹೇಳಿದ್ರಿ.
ಹಾಂ,
ಅದನ್ನ ಅವರು ಉಳಿಸ್ಕೊಂಡು ಹೋಗಿದ್ದಾರೆ. ಅವ್ರು ನಾನೇನು ಹೇಳಿದ್ನ ಅದನ್ನು ಕರೆಕ್ಟಾಗಿ ಗ್ರಹಿಸ್ಕೊಂಡು ಯಾವ ರೀತಿ ಪುಸ್ತಕ ಬರಬೇಕು ಕನ್ನಡದಲ್ಲಿ ಅನ್ನೋದನ್ನ ಚಂದ ಮಾಡಿ ಮಾಡಿಕೊಟ್ಟಿದ್ದಾರೆ ಸರ್.
ಖಂಡಿತ. ಅಂದರೆ ಮಕ್ಕಳ ಪುಸ್ತಕಗಳಲ್ಲಿ ಯಾವುದೇ ಕೊರತೆ ಕಾಣಬಾರ್ದು. ಯಾಕಂದರೆ ಓದಿಗೆ, ಕನ್ನಡದ ಓದಿಗೆ ಮಕ್ಕಳು ತೆರ್ಕೊಳ್ಳೋ ಹೊತ್ತಲ್ಲಿ ಅವರಿಗೆ ಗುಣಮಟ್ಟದ ಪುಸ್ತಕಗಳನ್ನು ಕೊಟ್ಟು, ಒಳ್ಳೆ ರೀತಿಯ ಪುಸ್ತಕಗಳನ್ನು ಕೊಟ್ಟು ಅವ್ರನ್ನ ಓದಿಗೆ ಹೆಚ್ಚಿಸ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಓದುಗರಾಗಿ ಉಳಿತಾರೆ.
ಹ್ಮ್ ಹ್ಮ್ ಓದುಗರಾಗಿ ಹೋಗ್ತಾರೆ.
ಅದು ಎಲ್ಲ ರೀತಿಯೂ ಸಹಾಯ ಆಗುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ.
ಹ್ಮ್
ಸೊ ಅದಕ್ಕೆ ತಕ್ಕ ಹಾಗೆ ಇದನ್ನು <laughs> ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ನೀವೀಗ ಕನ್ನಡ ಸಾಹಿತ್ಯದ ವಿಷಯದಲ್ಲಿ ಆಗಲಿ ಅಥವಾ ಕನ್ನಡದ ಮಕ್ಕಳ ಸಾಹಿತ್ಯ ವಿಷಯದಲ್ಲಿ ನೀವು ಸಾಕಷ್ಟು ಪಳಗಿದ್ದೀರಾ.
ಹ್ಮ್
ನಿಮ್ಮದೇ ಆದ ಒಂದು Instagram ಪುಟ ಕೂಡ ಇದೆ. ಅದ್ರ ಮೂಲಕ ಪುಸ್ತಕಗಳ ಪರಿಚಯನ ತುಂಬ ಜನರಿಗೆ ಮಾಡಿಕೊಡ್ತೀರಾ ಮತ್ತು ಆ ಓದಿನ ರುಚಿಯನ್ನು ಹೆಚ್ಚಿಸ್ತೀರಾ. ಹೊಸ ಹೊಸ ಓದುಗರಿಗೆ ನೀವು ಒಂದು ರೀತಿ ಮಾರ್ಗದರ್ಶಕರ ರೂಪದಲ್ಲಿ ಇದ್ದೀರಾ.
ಮಾರ್ಗ.
ಸೊ ಮಕ್ಕಳ ಸಾಹಿತ್ಯದ ವಿಷಯದಲ್ಲಿ ಕನ್ನಡದ ಪರಿಸ್ಥಿತಿ ಏನಿದೆ, ಅದು ಇನ್ನು ಯಾವ ರೀತಿ ನಮಗೆ ಮುಂದಿನ ದಿನಗಳಲ್ಲಿ, ಈಗ ಈ ಅಂಕಲಿಪಿ ಅನ್ನೋದು ಕೂಡ ಒಂದು ಗ್ಯಾಪ್ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡಿದ್ದು ಕೂಡ ನಿಮ್ಮ ಕಡೆಯಿಂದನೇ. ಸೊ ಇನ್ನು ಏನು ಸಾಧ್ಯತೆಗಳಿದೆ, ಏನು ಮಾಡ್ಬೋದು ಆಸ್ ಅ ಪಬ್ಲಿಷರ್ ಆಗಿ ನೀವು ನನಗೆ ಹೇಳೋದಾದ್ರೆ?
ಮಕ್ಕಳ ಸಾಹಿತ್ಯ ಅಂದರೆ ಈಗ ಏನಾಗಿದೆ ಅಂದರೆ ಕನ್ನಡ ಸಾಹಿತ್ಯ ತುಂಬ ಉತ್ಕೃಷ್ಟವಾಗಿದೆ. ಹೋಲ್ ಓವರ್ ಕನ್ನಡ ಸಾಹಿತ್ಯ ತುಂಬ ಉತ್ಕೃಷ್ಟವಾಗಿದೆ. ಒಂದು ಸಲ ನಾವೇನಾದರೂ ಕನ್ನಡ ಸಾಹಿತ್ಯದ ಹೆಬ್ಬಾಗಿಲಿಗೆ ಹೋಗಿ ನಿಂತರೆ ಅದು ದೊಡ್ಡ ಸಮುದ್ರ. ನಮ್ಮ ಕೊನೆ ಉಸಿರುವರೆಗೂ ನಮಗೆ ಪುಸ್ತಕಗಳು ಸಿಗುತ್ತೆ. ಬಟ್ ಅಲ್ಲಿಂದ ಅಲ್ಲಿಗೆ ತಗೊಂಡು ಹೋಗಿ ಬಿಡೋ ಒಂದು ಸಾಹಿತ್ಯ ಬೇಕು. ಒಂದು ಮಗುಗೆ ಏನಿಲ್ಲ, ಅವರು ಬ್ಲ್ಯಾಂಕ್ ಹಾಳೆ, ಒಂದು ಖಾಲಿ ಹಾಳೆ, ಅವರಿಗೆ ಹಿಂಗಿಗಿದೆ ಅಂತ ಕರ್ಕೊಂಡು ಹೋಗ್ಬೇಕಾಗತ್ತಲ್ಲ. ಅಲ್ಲಿ ತುಂಬ ದೊಡ್ಡ ಗ್ಯಾಪ್ ಅಲ್ಲ, ಅದು ಕಂದಕನೇ ಇದೆ. <laughs> ಅಲ್ಲಿ ತುಂಬ ಕೆಲಸ ಆಗಬೇಕಾಗಿದೆ. ಅವರಿಗೆ ನಿಜವಾಗ್ಲೂ ಹೇಳ್ತೀನಿ, ಪುಸ್ತಕಗಳೇ ಇಲ್ಲ. ಇದೆ, ಬೇರೆಯವರು ಮಾಡಿರೋದನ್ನ ಅನುವಾದ ಮಾಡಿರೋ ಪುಸ್ತಕಗಳಿದೆ. ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಅಟ್ಲೀಸ್ಟ್ ಅದಾರು ಇದೆಯಲ್ಲ ಅಂತ ನಾನು ಖುಷಿ ಪಡ್ತಾ ಇದ್ದೀನಿ. ಆದರೆ ಸಮಸ್ಯೆ ಏನಾಗುತ್ತೆ ಅಂದರೆ ಮಕ್ಕಳು ಕನೆಕ್ಟ್ ಆಗಲ್ಲ. ಇವಾಗ ಮೊನ್ನೆನೇ ನಾನೊಂದು ಪುಸ್ತಕ ತಗೊಂಡೆ, ಅದು ಅಸ್ಸಾಂ ಕತೆ. ಆ ಹುಡುಗಿಯ ಹೆಸರು, ನನ್ನ ಮಗನಿಗೆ ಕತೆ, ಇದೆಂಥ ಹೆಸರು, ನನ್ನ ಹೆಸರು ಇಷ್ಟು ಚಂದ ಇದೆ, ಈ ಹೆಸರು ನಂಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲಿಗೆ ಮುಗೀತದು, ಸ್ಟಾಪ್ ಆಯಿತು. ಮತ್ತೆ ಅವನ್ನ ಎಳ್ಕೊಂಬಂದು ಪುಸ್ತಕ ಕೂರ್ಸೋಕ್ಕಾಗಲ್ಲ.
ಹಾಗಾಗಿ ನಮ್ಮ ನೆಲದ ಸೊಗಡಿರುವಂಥ ಪುಸ್ತಕಗಳು ಬರಬೇಕು. ಅಂದರೆ ಏನು, ಪ್ರತಿ ಕಥೆಯಲ್ಲೂ ಹಳ್ಳಿ ಚಿತ್ರನೇ ಇರಬೇಕು, ನಮ್ಮಿದೇ ಇರಬೇಕು ಅಂತಲ್ಲ, ಇದು ಕರ್ನಾಟಕದ್ದು ಒಂದು ಸೊಗಡು ಗೊತ್ತಾಗತ್ತೆ, ಅದು ಓದುವಾಗ ಗೊತ್ತಾಗತ್ತೆ. ಆ ರೀತಿಯ ಪುಸ್ತಕಗಳು ಬರಬೇಕು. ಇಂಗ್ಲೀಷಲ್ಲಿ ನೋಡಿದ್ರೆ ಸಾವಿರಾರು ಪುಸ್ತಕಗಳು, ಕನ್ನಡದಲ್ಲಿ ಲೆಕ್ಕ ಮಾಡಿದ್ರೆ 5-10 ಪುಸ್ತಕಗಳಿದ್ರೆ ತುಂಬ ದೊಡ್ಡ ಗ್ಯಾಪ್ ಇದೆ. ಮಕ್ಕಳಿಗೆ ಏನಾಗಬೇಕಾಗುತ್ತೆ, ಫಸ್ಟು ಹಾರ್ಡ್ ಕವರ್ ಬುಕ್ಗಳು ಬೇಕು, ಆಮೇಲೆ ಚಿತ್ರಗಳ ಬುಕ್ಗಳು ಬೇಕು. ಎಜುಕೇಷ್ನಲ್ ಬೇರೆ, ಎಂಟರ್ಟೈನ್ಮೆಂಟಲ್ ಬೇರೆ.
ಬೇರೆ.
ಎಜುಕೇಷನಲ್ಲೂ ನಾವು ಒಂದಿಷ್ಟು ವರ್ಕ್ ಮಾಡಬೇಕಾಗಿದೆ ಕನ್ನಡದಲ್ಲಿ. ಸೈನ್ಸು ಮ್ಯಾಥ್ಸ್ಗಳನ್ನು ಚಂದ ಚಂದ ಚಿತ್ರಗಳ ಮೂಲಕ ಹೇಳಿದ್ರೆ ಯಾಕೆ ಮಕ್ಕಳು ಕಲಿಯಲ್ಲ?
ಹೌದು, ಇದು ಸ್ಟೆಮ್ ರಿಲೇಟೆಡ್ ಪುಸ್ತಕಗಳನ್ನು ನಾವು ಚಿತ್ರ ಪುಸ್ತಕಗಳ ರೂಪದಲ್ಲಿ, ಎಂಗೇಜ್ಡ್ ರೂಪದಲ್ಲಿ ತರಬೇಕು ಅನ್ನೋದು ನಮ್ಮ ಮುಂದಿನ ಒಂದು ಗುರಿ ಇದೆ.
ಅಂದರೆ ಒಂದು ಚಿಕ್ಕ ವಿಷಯ, ನನ್ನ ಮಗ 2ನೇ ವಯಸ್ಸಿಗೆ ಪಾತ್ರಗಿತ್ತಿಯ ಜೀವನ ಚಕ್ರವನ್ನು ಹೇಳ್ತಿದ್ದ. The very hungry caterpillar ಅಂತ ಒಂದು ಇಂಗ್ಲೀಷಲ್ಲಿ ಬುಕ್ ಇದೆ, ಫೇಮಸ್ ಬುಕ್ಕು. ಅದನ್ನು ನೋಡಿ ಹೇಳ್ತಿದ್ದ. 2 ವರ್ಷದ ಮಗುಗೆ ದೊಡ್ಡ ಕಾನ್ಸೆಪ್ಟು, ಅರ್ಥ ಹೆಂಗಾಯ್ತು? ಆ ಚಿತ್ರಗಳ ಮೂಲಕ ಅರ್ಥ ಆಯಿತು. ಅವರಿಗೆ ಎಜುಕೇಷನಲ್ಲೂ ಬೇಕು, ಎಂಟರ್ಟೈನ್ಮೆಂಟ್ ವೈಸು ಬುಕ್ಕುಗಳು ಕನ್ನಡದಲ್ಲಿ ಬರಬೇಕು. ಆ ನಂತರ ಅವರಿಗೆ 3ನೇ ಕ್ಲಾಸ್ವರೆಗೆ ಹೋಗುವಾಗ ಅವರು ಸ್ವತಂತ್ರವಾಗಿ ಓದೋಕ್ಕೆ ಶುರು ಮಾಡ್ತಾರೆ. ಆವಾಗ ಅವ್ರ ಕೈಯಲ್ಲಿ ಪುಸ್ತಕ ಹಿಡಿಯುವಾಗ ಅದು ಅಟ್ರಾಕ್ಟಿವ್ ಆಗಿರಬೇಕು. ಈಗಿನ ಮಕ್ಕಳು ಹೆಂಗೆ, 100 ಮಕ್ಕಳಿದ್ರೆ 50 ಜನ TV screen ಬಿಟ್ಟು ಬರಲ್ಲ. ಅಲ್ಲೇ 50 ವಾಶೌಟ್ ಆಯಿತು, ಹೋಯ್ತು, ಅಲ್ಲಿಗೆ 50 ಮಂದಿ ಹೋದರು. ಇನ್ನು ನಾವು ಪಾಲಕರು ಇಲ್ಲ, ನಾನು ಹೆಂಗೆ ಮಕ್ಕಳು ಓದಬೇಕು ಓದಬೇಕು ಅನ್ನೋದೊಂದು ಆಸೆಯಿಂದ ಪುಸ್ತಕಗಳನ್ನ ಹುಡುಕೊಂಡೋದ್ರೆ ಸಿಗಲ್ಲ ಅಂದಾಗ ಅನಿವಾರ್ಯವಾಗಿ ಇಂಗ್ಲೀಷ್ ಪುಸ್ತಕಗಳಿಗೆ ಹೋಗ್ತಾರೆ.
ಹೌದು,
ಅಲ್ಲಿಗೆ ಒಂದು 20-30% ಹೋಯ್ತು, ಉಳಿದಿದ್ದು 20%. ಅವ್ರನ್ನ ಅದರಲ್ಲೂ ಎಷ್ಟೆಷ್ಟೋ ವಾಶೌಟ್ ಆಗಿ ಉಳ್ಕೊಳ್ಳೋರು ಒಂದು 5-10% ಮಕ್ಕಳು.
ಕರೆಕ್ಟ್,
ಅವರು ಹೋಗಿ ಕನ್ನಡ ಸಾಹಿತ್ಯದ ಮುಂದೆ ನಿಲ್ತಾರೆ. ಅಂದರೆ ಕನ್ನಡ ಮುಂದೆ ಓದೋರು ಯಾರು ಉಳಿದ್ರು? ಈಗ ಯಾವುದೇ ಒಂದು ಮಗುಗೆ ಚಿಕ್ಕ ಕನ್ನಡ ಸಾಹಿತ್ಯ ಓದಿಲ್ಲ ಅಂದವರಿಗೆ ಮಲಯಾಳಿ ಮದುಮಗಳು ಕೈಯಲ್ಲಿ ಹಿಡಿಸಿದ್ರೆ ತಲೆಗೆ ಹೋಗಲ್ಲ.
ಆಗಲ್ಲ.
ಆ ಬುಕ್ಕಿನ ಸೈಜನ್ನು ನೋಡೇ ಬಿಟ್ಟು ಬಿಡ್ತಾರೆ ಅವರು. ಅಲ್ಲಿ ಅವ್ರದ್ದೊಂದೇ ತಪ್ಪಿಲ್ಲ, ಅಲ್ಲಿ ಅದೊಂದು ಚಕ್ರ. ಅಲ್ಲಿ ಮಕ್ಕಳು ಲೇಖಕರು ಬರ್ತಾ ಇಲ್ಲ, ಅದಕ್ಕೆ ಸರಿಯಾಗಿ ಪಬ್ಲಿಕೇಶನ್ನಲ್ಲಿ ಅಟ್ರಾಕ್ಟಿವ್ ಆಗಿ ಖರ್ಚು ಮಾಡಿ ಮಾಡೋರಿಲ್ಲ. ಪೇರೆಂಟ್ಸಿಗೆ ಹೋಗಿ ನಿಂತಾಗ ಓ ಇಂಗ್ಲೀಷ್ ಬೇಕು ನಮಗೆ ಅಂತ ಇಂಗ್ಲೀಷ್ ಖರೀದಿ ಮಾಡಿಕೊಡ್ತಾರೆ. ಏನಕ್ಕಂದರೆ ಮಕ್ಕಳು ಖರೀದಿ ಮಾಡೋಕ್ಕಾಗಲ್ಲ, ನಾವು ಪೇರೆಂಟ್ಸ್ ಖರೀದಿ ಮಾಡಿ ಕೊಡಬೇಕು ಅವರಿಗೆ. ಆಮೇಲೆ ಅದು ಮಗುವಿನ ಕೈಗೆ ಹೋಗಬೇಕು. ಹೋದ ಪುಸ್ತಕ ಅಟ್ರಾಕ್ಟಿವ್ ಆಗಿರಬೇಕು. ಇದೊಂಥರ ಸರ್ಕಲಲ್ಲಿ ಹೋಗದೇ ಇದ್ದರೆ ಈಗ ಕಂದಕ ಆಗೋಗಿದೆ. ನನ್ನ ಮಟ್ಟಿಗೆ ಕನ್ನಡ ಮಕ್ಕಳ ಸಾಹಿತ್ಯಕ್ಕೊಂದು ಪಂಚವಾರ್ಷಿಕ ಯೋಜನೆ ಬೇಕು. <laughs>
ಖಂಡಿತ ತುಂಬಾ ಚೆನ್ನಾಗಿ ಹೇಳಿದ್ರಿ. ಅಂದ್ರೆ ಪ್ರತಿ ಏಜ್ ಗ್ರೂಪ್ನು ನಾವು ಟಾರ್ಗೆಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಒಂದು 3 ವರ್ಷದ ಮಗುವಿಂದ 5 ವರ್ಷದ ಮಗುಗೆ ಏನು ಕೊಡಬೇಕು, 5ರಿಂದ 7ಕ್ಕೇನು, 7ರಿಂದ 10ಕ್ಕೇನು, 10ರಿಂದ ಟೀನೇಜ್ ಬರೋವರೆಗೆ ಅವ್ರಿಗೆ ಏನು ತಗೊಂಡು ಬಿಡಬೇಕು.
ಹೌದು, ಅಲ್ಲಿ ತನಕ ತಗೊಂಡು ಬಿಡ್ಬೇಕು ಅವ್ರಿಗೆ.
ಟೀನೇಜ್ ಆದಮೇಲೆ ಅವರಿಗೆ ಒಂದಷ್ಟು ಯಂಗ್ ಅಡಲ್ಟ್ ಫಿಕ್ಷನ್ಗಳನ್ನು ಕೂಡ ಕೊಡಬೇಕು, ಅದು ಬೇರೆ ಥರದ ಸಾಹಿತ್ಯ.
ಹಾಂ, ಹ್ಞೂ ಹ್ಞೂ
ಬಟ್ ಅಲ್ಲಿವರೆಗೂ ನಾವು ಒಂದಷ್ಟು ಫೋಕಸ್ ಮಾಡಿ ಯಾರ್ಯಾರಿಗೆ ಯಾವ ಹೊತ್ತಿಗೆ ಚಿತ್ರಪುಸ್ತಕ ಬೇಕಾಗುತ್ತೆ, ಯಾವ ಹೊತ್ತಿಗೆ ಕಥೆಯ ರೂಪದ ಪುಸ್ತಕ ಬೇಕಾಗುತ್ತೆ, ಅಕ್ಷರಗಳಿರೋ ಪುಸ್ತಕ ಬೇಕು, ಅಥವಾ ಇನ್ನೂ ಕ್ರಿಯೇಟಿವ್ ಆಗಿ ಏನು ಮಾಡ್ಬೋದು ನಾವು.
ಹ್ಞೂ ಹೌದು.
ಸೊ ಇದ್ರ ಸುತ್ತ ನಾವು ತುಂಬ ಕೆಲಸ ಮಾಡಬೇಕಾಗಿದೆ ಅಂತ ಅನ್ಸುತ್ತೆ.
ನಾನು ಅನ್ನಲ್ಲ, ಕನ್ನಡದ ಮಕ್ಕಳ ಸಾಹಿತ್ಯಕ್ಕೆ ಒಂದು ಪಂಚವಾರ್ಷಿಕ ಯೋಜನೆ ಬೇಕು.
ಖಂಡಿತ.
ಇನ್ನು 5 ವರ್ಷ ಅಟ್ಲೀಸ್ಟ್ ನಾವು ಅದ್ರ ಮೇಲೆ ವರ್ಕ್ ಮಾಡ್ತೀವಿ ಅನ್ನೋದನ್ನ ನಾವು ಡಿಸೈಡ್ ಮಾಡ್ಕೊಂಡು ಕೆಲಸ ಮಾಡಿದ್ರೆ ನೆಕ್ಸ್ಟು 15 ವರ್ಷದ ನಂತರ ಅದ್ರ ಇಂಪ್ಯಾಕ್ಟ್ ಕಾಣುತ್ತೆ.
ಖಂಡಿತ ಹೌದು.
ಈಗ ಕಾಣಲ್ಲ, 15 ವರ್ಷದ ನಂತರ.
ಹಾ ಹೌದು. ಅಂದ್ರೆ ಒಂದು ಪುಸ್ತಕಗಳನ್ನ ಒಟ್ಟು ನಾವು ತರೋದು ಒಂದು ಕಡೆ ಆದ್ರೆ ಅದನ್ನು ಕೂಡ ಒಂದು ಅಫೋರ್ಡಬಲ್ ಮಾಡುವಂಥದ್ದು, ಅಂದ್ರೆ ಹೆಚ್ಚಿನ ಮಕ್ಕಳಿಗೆ ತಲುಪಿಸೋದಕ್ಕೆ ನಾನು ಒಬ್ಬ ಮಾರಾಟಗಾರನಾಗಿ ಒಬ್ಬ ಪಬ್ಲಿಷರ್ ಆಗಿ ಹೇಳೋದಾದ್ರೆ ಅದನ್ನ ಹೆಚ್ಚು ಮಕ್ಕಳಿಗೆ ತಲುಪುವಾಗ ಮಾಡಬೇಕು ಅಂದ್ರೆ ಅದರ ಒಂದು ಪ್ರೈಸ್ನ ವರ್ಕ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ನಾನು ಒಂದು ಎಡಿಷನ್ನಲ್ಲಿ ಇದರ ಎಲ್ಲ ಕಾಸ್ಟನ್ನ ಕವರ್ ಮಾಡ್ಕೊಳ್ತೀನಿ ಅಂತ ಹೋದರೆ ನನಗೆ ಕವರ್ ಆಗಲ್ಲ ಅದು.
ಆಗಲ್ಲ.
ಸೊ ನಾನು ಲಾಂಗ್ ಟರ್ಮ್ ಯೋಚನೆ ಮಾಡೋಕ್ಕಾಗತ್ತೆ, ಸಸ್ಟೈನ್ ಮಾಡೋಕ್ಕಾಗತ್ತೆ. ನೀವು ಹೇಳಿದಾಗೆ ಮುಂದಿನ 5 ವರ್ಷನಾದರೂ ನಾನು ಪುಸ್ತಕ ಇಡಬೇಕಾಗುತ್ತೆ, ಬೇರೆ ಬೇರೆ ಅಂಗಡಿಗಳಲ್ಲಿ ಅಥವಾ ಆನ್ಲೈನಲ್ಲಿ 5 ವರ್ಷ ಪುಸ್ತಕ ಇಡಬೇಕಾಗುತ್ತೆ.
ಹೌದು
ಮುಂದಿನ 15 ವರ್ಷಕ್ಕೆ ಹೋಗ್ಬೇಕಂದ್ರೆ ಅದು 15 ವರ್ಷದ ತನಕನೂ ಅಂಥ ಪುಸ್ತಕಗಳನ್ನು ನಾವು ಕ್ಯಾರಿ ಮಾಡಬೇಕಾಗತ್ತೆ, ಎಡಿಷನ್ಗಳಾಗಬೇಕಾಗತ್ತೆ, ರಿವೈಸ್ಡ್ ಎಡಿಷನ್ ಆಗಬೇಕು.
ಹೌದು
ಸೊ ಯಾಕಂದರೆ 5 ವರ್ಷಕ್ಕೆ 10 ವರ್ಷಕ್ಕೆ ಇದೇ ರೀತಿ ಇರಲ್ಲ, ಮಕ್ಕಳ ಓದಿನ ರುಚಿ ಈ ರೀತಿ ಇರಲ್ಲ, ಅವರ ನೋಡೋಕೆ ಬಣ್ಣಗಳ ರುಚಿ ಈ ರೀತಿ ಇರಲ್ಲ, ಬದಲಾಗ್ತಾ ಹೋಗುತ್ತೆ.
ಹೌದು, ರುಚಿ ಈ ರೀತಿ ಇಲ್ಲ.
ಆ ಬದಲಾವಣೆಗೆ ತಕ್ಕ ಹಾಗೆ ನಾವು ಪುಸ್ತಕಗಳನ್ನು ಕೊಡ್ತಾ ಹೋಗ್ಬೇಕಾಗತ್ತೆ.
ನನಗನ್ಸಿದ ಮಟ್ಟಿಗೆ ಒಂದು 2005ರ ನಂತರದ ಮಕ್ಕಳು ಕನ್ನಡ ಪುಸ್ತಕಕ್ಕೆ ಬರ್ತಾ ಇರೋರು ತುಂಬ ಕಡಿಮೆ. ಅಲ್ಲಿ ತನಕ ನಮಗೆಲ್ಲ ಮೇನ್ ಸೋರ್ಸ್ ಇರೋದೇ ಪಾಕ್ಷಿಕಗಳು. ಆವಾಗ ಬರ್ತಿತ್ತು ಬಾಲಮಂಗಳ ಚಿತ್ರಕಥಾ ನನಗೆ ಅಂತ ತೆಗೆದಿಟ್ಬಿಡ್ತಿದ್ದ.
ಬಾಲಮಂಗಳ.
ಆ ಅಂಗಡಿಯವ್ರಿಗೆ ಗೊತ್ತಿತ್ತು ನಾನು ಪ್ರತಿದಿನ ತಗೊಳ್ತೀನಿ ಅಂತ. ಅದೇ ನಮ್ಮನ್ನ ತಂದು ಇಲ್ಲಿ ತನಕ ಆ ಮುಂದಿನ ಬುಕ್ಗಳಿಗೆ ತಂದು ನಿಲ್ಸಿರೋದೇ ಅದು. ಒಂದೇ ಸಲ ದೊಡ್ಡ ಪುಸ್ತಕನ ಯಾರತ್ರ ಓದೋಕ್ಕಾಗಲ್ಲ. ಆ ರುಚಿ ಹತ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೋದಾಗೆ ಮಾತ್ರ ಹೋಗೋಕ್ಕಾಗತ್ತೆ.
ಸೊ ಅಶ್ವಿನಿ ಅವರೇ, ಅಂದರೆ ಕನ್ನಡದ ಮಕ್ಕಳ ಸಾಹಿತ್ಯದಲ್ಲಿರೋ ದೊಡ್ಡ ಕಂದಕಕ್ಕೆ ಒಂದಷ್ಟು ಏನು ತುಂಬಿಸಿ ಮೊದಲನೇ ಹೆಜ್ಜೆಯಾಗಿ ಮೊದಲನೇ ಬುಟ್ಟಿಯ ಮಣ್ಣು ಬೀಳ್ತಾ ಇದೆ ಅಂತ ಅನ್ಕೊಳ್ಳೋಣ ಇದ್ರ ಮೂಲಕ.
ಮೊದಲನೇ ಮೊದಲನೇ
ಸೊ ಆ ಕಂದಕ ಇವತ್ತಲ್ಲ ನಾಳೆ ನಿಮ್ಮಂಥ ಬರಹಗಾರರ ಮೂಲಕ ಅದು ಮುಚ್ಚಬೇಕು, ಮಕ್ಕಳು ತುಂಬ ಚೆನ್ನಾಗಿ ಅದೊಂದು ಫೀಲ್ಡ್ ರೀತಿಯಾಗಿ ಅಲ್ಲಿ ಆಟ ಆಡಬೇಕು ಅನ್ನೋದು ನಮ್ಮ ಒಂದು ಗುರಿಯಾಗಿದೆ. ಏನಿದು ಅಂದರೆ ನಾನು ಕೇಳೋದಾದರೆ ಈ ಅಂಕಲಿಪಿನ ನಾನು ನನ್ನ ಒಬ್ಬ ಪೇರೆಂಟ್ ಆಗಿ ನನ್ನ ಮಗುವಿಗೆ ಯಾಕೆ ಕೊಡಿಸ್ಬೇಕು?
ಇವಾಗ ಏನಾಗ್ತಾ ಇದೆ ಅಂದರೆ ಈ ಎಜುಕೇಷನ್ ಅಂದರೆ ನಮ್ಮ ಶೈಕ್ಷಣಿಕ ಪದ್ಧತಿಯಲ್ಲೂ ಅಂಗನವಾಡಿಗೆ ಇಂಥದ್ದೇ ಒಂದು ಕರೆಕ್ಟಾದ ಸಿಲೆಬಸ್ ಅಂತ ಇಲ್ಲ. ಅವರಿಗೆ ಒಂದು ಸರ್ಕ್ಯುಲೇಷನ್ ಇದೆ. ಏನಂದರೆ ಅವರು 1ನೇ ಕ್ಲಾಸಿಗೆ ಮಗು ಹೋಗೋ ತನಕ ಅವರಿಗೆ ವರ್ಣಮಾಲೆ ಬರಬೇಕು, ಕಾಗುಣಿತ ಬರಬೇಕು, ಕನ್ನಡದ ಅಂಕೆಗಳು 20ರವರೆಗೆ ಬರಬೇಕು, ಒಂದಿಷ್ಟು ಹಕ್ಕಿಗಳ ಹೆಸರು ಅದಷ್ಟೇ ಇದೆ. ಅವರಿಗೆ ಯಾವುದೇ ಒಂದು ಬುಕ್ನ ಸೋರ್ಸೇ ಇಲ್ಲ. ಅವ್ರು ಅವ್ರ ಪಾಡಿಗೆ ಕಲ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ನಮ್ಮ ತಾಯಂದಿರಿಗೂ ಆಗ್ತಾ ಇದೆ. ಎಷ್ಟೋ ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ಕನ್ನಡವನ್ನು ಕಲಿಸೋದೇ ಇಲ್ಲ. ನೀವು 5ನೇ ವರ್ಷದವರೆಗೆ ಕನ್ನಡವನ್ನು ಕಲಿಸದೇ ಇದ್ದರೆ ಕನ್ನಡ ಮಾತೃಭಾಷೆ ಮಗುವಿಗೆ ಆಗಲ್ಲ. ಅವ್ರಿಗೆ ಮನೆಯಲ್ಲಿ ಮಾತಾಡಬೇಕು, ಮನೆಯಲ್ಲಿ ಕಲಿಸ್ಬೇಕು. ನಾನು ಇಂಗ್ಲೀಷ್ ಕಲ್ಸೋಕ್ಕಿಂತ ಮುಂಚೆ ನನ್ನ ಮಗನಿಗೆ ಕನ್ನಡ ಬರಬೇಕು ಅನ್ನೋದು ನನ್ನ ಉದ್ದೇಶ ಇತ್ತು. ನಾನು ಶುರು ಮಾಡಿದ್ದೆ. ಈ ಪುಸ್ತಕ ನಾವು ಎಷ್ಟು ಬೇಗ ನಾವು ಮಕ್ಕಳಿಗೆ ಪುಸ್ತಕಗಳನ್ನು ಕೊಡ್ತೀವೋ ಅಷ್ಟು ಒಳ್ಳೆಯದು. 6 ತಿಂಗಳು ಅಂತ ಹೇಳ್ತಾರೆ, ಅದು ತುಂಬ ಅರ್ಲಿ ಆಯ್ತೇನೋ ನನ್ನ ಮಟ್ಟಿಗೆ. 1 ವರ್ಷದ ಮಕ್ಕಳಿಗೆ ಈ 1 ವರ್ಷದಿಂದ 6 ವರ್ಷದ ಮಕ್ಕಳವರೆಗೂ ಈ ಪುಸ್ತಕವನ್ನು ಕೊಡಿಸ್ಬೋದು. 1 ವರ್ಷದ ಮಕ್ಕಳಿಗೆ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ ಇದರ ಚಿತ್ರಗಳು.
ಅವರಿಗೆ ನಾವಿದ ಅಕ್ಷರ ಓದ್ಸಕ್ಕೆ ಹೋಗ್ಲೇಬಾರ್ದು. ನೋಡು, ಇದು ಈರುಳ್ಳಿ, ನಮ್ಮನೇಲಿ ಈರುಳ್ಳಿ ಇದೆ, ಇದು ಮೆಣಸಿನ್ಕಾಯಿ, ಇದು ನಮ್ಮ ಮೆಣಸಿನ್ಕಾಯಿ, ಹಿಂಗೆ ಅಂತ ತೋರಿಸ್ಬೇಕು. ನನ್ನ ಉದ್ದೇಶ ಅಂತಂದ್ರೆ ಅವರಿಗೆ ಸಾಕು ಪ್ರಾಣಿಗಳ ಹೆಸರು ಎಲ್ಲದೂ ಗೊತ್ತಿರುತ್ತೆ, ವೈಲ್ಡ್ ಅನಿಮಲ್ ಗೊತ್ತಿರುತ್ತೆ, ಕಾಡು ಪ್ರಾಣಿಗಳು ಗೊತ್ತಿರಲ್ಲ. ನಮ್ಮ ಮಿಂಚುಳ್ಳಿ ಅಂದ್ರೆ ಅವರಿಗೆ ಕಿಂಗ್ ಫಿಶರ್ ಅಂತ ಗೊತ್ತು, ಕಿಂಗ್ ಫಿಶರ್ ಗೊತ್ತಾಗತ್ತೆ, ಮಿಂಚುಳ್ಳಿ ಗೊತ್ತಾಗಲ್ಲ. ಆ ಗ್ಯಾಪ್ ತುಂಬಬೇಕು. ಈ ಪುಸ್ತಕದಲ್ಲಿ ನಾನೇ ಲೆಕ್ಕ ಮಾಡಿದ್ದೀನಿ, ಮಿನಿಮಮ್ ಒಂದು 200 ಶಬ್ದಗಳಿವೆ ನಾನೇ ಲೆಕ್ಕ ಮಾಡ್ಕೊಂಡು ಹೋದಾಗ. ಇಂಗ್ಲೀಷಲ್ಲೂ ಹೇಳ್ತಾರಲ್ಲ, ಒಂದು 200ರಿಂದ 300 ವೊಕ್ಯಾಬ್ಯುಲರಿ ಬಂದರೆ ನೀವು ಆರಾಮಾಗಿ ಇಂಗ್ಲೀಷನ್ನು ಮಾತಾಡ್ಬೋದು ಅಂತ. ಅದೇ ಉದ್ದೇಶ ಈ ಪುಸ್ತಕದಲ್ಲಿ ಇರೋದು. ಒಂದು 200 ಕನ್ನಡ ಶಬ್ದಗಳಿವೆ. ಇದನ್ನು ಓದೋದ್ರಿಂದ ಅವ್ರ ಕನ್ನಡ ಭಾಷೆ ಸ್ಫುಟವಾಗತ್ತೆ. ಅವ್ರು ಕಿಂಗ್ ಫಿಶರನ್ನು ಕಲೀಲಿ, ಮಿಂಚುಳ್ಳಿನೂ ಕಲೀಲಿ ಅನ್ನೋದು ನನ್ನ ಉದ್ದೇಶ. ಅವ್ರಿಗೆ ಎರಡೂ ಗೊತ್ತಿರಬೇಕು ಅನ್ನೋ ಉದ್ದೇಶದಿಂದ ಮಾಡಿರೋದು. ಸೊ 1 ವರ್ಷದ ಮಗುವಿನಿಂದ 6 ವರ್ಷದ ಮಗುವಿಗೆ ಬೇಸಿಕ್ಕಾಗಿ ಬರಬೇಕಾದಂಥ ವರ್ಣಮಾಲೆ, ಕಾಗುಣಿತ, ಅಂಕೆಗಳು ಅದು ಬರೆಯೋಕ್ಕೆ ಬರಲ್ಲ ತುಂಬ ಜನಕ್ಕೆ. ರವಿವಾರ, ಸೋಮವಾರ ಇಂಗ್ಲೀಷಲ್ಲಿ ಹೇಳ್ತಾರೆ, ಕನ್ನಡದಲ್ಲೂ ಹೇಳಿ ಅವರು. ಸೌರಮಂಡಲ, ಬುಧಗ್ರಹ, ಗುರುಗ್ರಹ ಗೊತ್ತಾಗಲಿ. ನಮ್ಮಲ್ಲೂ ಇಷ್ಟು ಭಾಷಾ ಕೋಶ ಇಷ್ಟು ರಿಚ್ ಆಗಿದೆ ಅನ್ನೋದು ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋದು ಗೊತ್ತಾಗಲ್ಲ ಅವ್ರಿಗೆ, ಅಷ್ಟು ಚಿಕ್ಕ ಏಜು. ಬಟ್ ಇವಾಗ ಅದರ ಎಫೆಕ್ಟ್ ಗೊತ್ತಾಗಲ್ಲ, ಮುಂದೆ ಎಫೆಕ್ಟ್ ಗೊತ್ತಾಗತ್ತೆ. ಅದಕ್ಕಾಗಿ ಇದು 1 ಇಯರ್ ಮಗುವಿನಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಸೂಕ್ತ ಎನಿಸುವಂಥ ಬುಕ್ ಇದು.
ಸೊ ಜೊತೆಗೆ ಅಂದರೆ ಈಗ ನಾನು ಬೇರೆ ಭಾಷೆಯವನು, ಅಂದರೆ ಕನ್ನಡ ನನ್ನ ತಾಯಿ ನುಡಿಯಲ್ಲ, ಬಟ್ ನನ್ನ ಮಗುಗೆ ನಾನು ಕನ್ನಡ ಕಲಿಸ್ಬೇಕು ಅಂದರೂ ಕೂಡ ಇದು ಹೆಲ್ಪ್ ಆಗುತ್ತಾ?
ಹೆಲ್ಪ್ ಆಗುತ್ತೆ, ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ. ನಿಮ್ಮ ಹರಿವುದಲ್ಲೇ ಮತ್ತೊಂದು ಇಂಗ್ಲೀಷ್ ಪ್ರೊನೌನ್ಸ್ ಮಾಡಿರೋ ಒಂದು ಬುಕ್ ಇದೆ, ಅದನ್ನ ಇಟ್ಕೊಂಡು ಇದನ್ನ ಮಾಡಿದ್ರೆ, ಫಾಲೋ ಮಾಡ್ಕೊಂಡೋದ್ರೆ ಆರಾಮ್ಸೆ ಬರಬಹುದು.
ಈಸಿ ಕನ್ನಡ,
ಅದೇ ಯಾರು ಹೊರಗಿನವರು, ಈಗ ಬೇರೆ ಭಾಷೆಯವರು ಮೊದಲಿಗೆ ಕಲೀತಾರೆ ಅಂತಾದಾಗ ಸ್ವಲ್ಪ ತೊಂದರೆ ಆಗಬಹುದು, ಸ್ವಲ್ಪ ಸಪೋರ್ಟ್ ಬೇಕು.
ಯಾರ್ದಾದ್ರು ಒಂದು ಸ್ವಲ್ಪ ಸಪೋರ್ಟ್ ಬೇಕಾಗುತ್ತೆ ಕನ್ನಡ ಗೊತ್ತಿರೋರ್ದು.
ಪಾಲಕರಿಗೂ ಕಲೀಲಿಕ್ಕಾಗತ್ತೆ.
ಹೌದು
ಪಾಲಕರು ಮೊದಲು ಕಲಿಬೇಕು, ಎಷ್ಟೋ ಜನ ಪಾಲಕರು ಮೊದಲು ಕಲಿಬೇಕು, ಆಮೇಲೆ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಹೌದು. ಸೊ ಅಶ್ವಿನಿ ಅವರು ಹೇಳಿದಾಗೆ ಕಲಿಕೆಗೆ ತೆರೆದುಕೊಳ್ಳೋದಕ್ಕೆ ಮಗುವಿಗೆ ಬೇಕಾಗಿರುವಂತಹ ಎಲ್ಲ ಅಭ್ಯಾಸಗಳನ್ನು ಮಾಡಿಸೋದಕ್ಕೆ ಕನ್ನಡ ಅಂಕಲಿಪಿ ಅನ್ನೋದು ತುಂಬ ಚೆನ್ನಾಗಿ ಒಗ್ಗುತ್ತೆ. ಇದರ ಗುಣಮಟ್ಟದ ವಿಷಯದಲ್ಲಿ ನಾವು ಯಾವುದೇ ರೀತಿಯ ರಾಜಿ ಆಗಿಲ್ಲ ಅಂತ ಹೇಳ್ಬೋದು. ಇದರ ಕ್ವಾಲಿಟಿ ಆಫ್ ಪೇಪರ್ ಇರ್ಬೋದು, ಎಲ್ಲದೂ ನಿಮಗೆ ಒಂದು ಗಟ್ಟಿಯಾದ GSM ಇದೆ, ಮತ್ತು ಒಳ್ಳೆ ಮ್ಯಾಟ್ ಫಿನಿಶಿಂಗ್ ಕೂಡ ಇದೆ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಅದನ್ನು ಹರಿಯೋ ಸಾಧ್ಯತೆ ಇರುತ್ತೆ, ಮತ್ತು ಅದು ನಾವು ದೊಡ್ಡವರು ತೆಗೆದು ಯಾವ ರೀತಿ ಬಳಸ್ತೀವೋ ಆ ರೀತಿ ಮಕ್ಕಳು ಬಳಸೋದಿಲ್ಲ. ಅದನ್ನೆಲ್ಲದನ್ನು ತಲೆಯಲ್ಲಿ ಇಟ್ಕೊಂಡು ಯಾವುದೇ ರೀತಿಲಿ ಇದು ಹರಿದು ಹೋಗಬಾರ್ದು, ಮಗು ಏನಾದರೂ ತಿಂತ ಇದ್ರ ಮೇಲೆ ಬಿದ್ದರೂ ಕೂಡ ಅದನ್ನು ನೀವು ಒರೆಸ್ಬೋದು. ಆ ರೀತಿಯ ಒಂದು ಗುಣಮಟ್ಟದಲ್ಲಿ ನಾವು ಇದನ್ನು ಹೊರಗಡೆ ತಂದಿದ್ದೀವಿ. ಸೊ ಪುಸ್ತಕವನ್ನು ತಗೊಳ್ಳಿ, ನಿಮ್ಮ ಮಕ್ಕಳಿಗೂ ಕೂಡ ಇದು ಉಪಯೋಗ ಆಗುತ್ತೆ. ಅಶ್ವಿನಿ ಅವರಿಗೆ ಇದರ ಮೇಲೆ ನೀವು ಫೀಡ್ಬ್ಯಾಕ್ಗಳನ್ನು ಕೂಡ ಕೊಡ್ಬೋದು. ಅವರ Instagram ಪೇಜ್ ಇದೆ, ಅಥವಾ ನಮ್ಮ ಹರಿವು ಮೂಲಕನೂ ನೀವು ಅದರ ಫೀಡ್ಬ್ಯಾಕ್ ಕೊಡ್ಬೋದು. ಪುಸ್ತಕ ಹೇಗಿದೆ, ನಾವು ಏನು ಬದಲಾವಣೆಗಳನ್ನು ಮುಂದೆ ಮಾಡ್ಕೊಳ್ಬೋದು. ಯಾಕಂದರೆ ಒಬ್ಬೊಬ್ಬರ ಚಾಲೆಂಜಸ್ ಒಂದೊಂದು ರೀತಿ ಇರುತ್ತೆ ಮಕ್ಕಳಿಗೆ ಕಲಿಸೋ ವಿಷಯ ಬಂದಾಗ. ಸೊ ನಾವು ಯಾವ ರೀತಿ ಇದರ ಒಂದು ಇಂಪ್ರೂವೈಸ್ಡ್ ವರ್ಷನ್ನ ಮುಂದಿನ ದಿನಗಳಲ್ಲಿ ತರ್ಬೋದು ಅನ್ನೋದ್ರ ಮೇಲೂ ನೀವು ಈ ಪುಸ್ತಕವನ್ನು ತಗೊಂಡು ನಮಗೆ ಫೀಡ್ಬ್ಯಾಕ್ನ ತಿಳಿಸ್ಬೋದು. ಸೊ ಅಶ್ವಿನಿ ಅವರೇ, ಕಡೆಯದಾಗಿ ಅಂಕಲಿಪಿಯ ಸುತ್ತ ಒಟ್ಟಾರೆಯಾಗಿ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ?
ಅಂದರೆ ಇವಾಗ ನಿಮ್ಮ ಮಗುವಿಗೆ ಮನೆಯಲ್ಲಿ ಕಲಿಸಲಿಕ್ಕೆ ಶುರು ಮಾಡ್ತೀರಾ ಅಂತಾದರೆ ಈ ಪುಸ್ತಕ ತುಂಬ ಯೋಗ್ಯವಾದ ಪುಸ್ತಕ. ಅಂದರೆ ಇದೇ 100% ನಿಮಗೆ ಇದೇ ಭಗವದ್ಗೀತೆ ಅನ್ನೋ ಆ ಥರ ಅಲ್ಲ, ಇದ್ರ ಬಿಟ್ಟು ಬೇರೆ ಬುಕ್ಗಳಿವೆ. ಬಟ್ ಇದನ್ನು ತುಂಬ ಎಫರ್ಟ್ ಹಾಕಿ ಚಂದ ಮಾಡಿ ಮಾಡಿರೋದ್ರಿಂದ ನಿಮಗೆ ಈಸಿ ಆಗುತ್ತೆ. ನೀವು ಮತ್ತೆ ಅವ್ರಿಗೆ ಮಕ್ಕಳಿಗೆ ಕಲಿಸೋಕ್ಕೆ ಜಾಸ್ತಿ ಸೋರ್ಸ್ಗಳನ್ನು ಹುಡುಕೋ ಅವಶ್ಯಕತೆಗಳಿಲ್ಲ. ಹೆಚ್ಚು ಕಡಿಮೆ ಎಲ್ಲ ಇದನ್ನು ಕೊಟ್ಟಿದ್ದೀವಿ ನಾವು. ನೋಡಿ, ನೀವು ನಿಮ್ಮ ಒಂದು ಸಲ ಬುಕ್ ಸ್ಟಾಲಿಗೆ ಬಂದು ನೋಡಿ, ಅದರ ಕ್ವಾಲಿಟಿಯನ್ನು ನೋಡಿ, ಚೆಕ್ ಮಾಡಿ, ಅದರಲ್ಲಿರೋ ವಿಷಯಗಳನ್ನು ನೋಡಿ ಅದನ್ನು ಖರೀದಿ ಮಾಡಿ.
ಈ ಅಂಕಲಿಪಿಯ ಬೆಲೆ ನಮ್ಮ 200 ರೂಪಾಯಿ ಇದೆ. ಇದನ್ನು harivubooks.com ಅಲ್ಲಿ ಖರೀದಿ ಮಾಡಿದ್ರೆ ನೀವು ಫ್ರೀ ಶಿಪ್ಪಿಂಗಲ್ಲಿ ಇದು ನಿಮ್ಮ ಮನೆಗೆ ಬರುತ್ತೆ. 200 ರೂಪಾಯಿ ಅಷ್ಟೇ ಪೇ ಮಾಡಬೇಕಾಗುತ್ತೆ. ಕೆಲವು ಟೈಮಲ್ಲಿ ಇದಕ್ಕೆ ಆಫರ್ಗಳನ್ನು ಕೂಡ ನಮ್ಮ ಹರಿವು ಬುಕ್ಸ್ ವೆಬ್ಸೈಟಲ್ಲಿ ಬಿಡ್ತಾ ಇರ್ತಾರೆ. ಸದ್ಯದಲ್ಲೇ ಈ ವಾರದಲ್ಲೇ ಹೆಚ್ಚು ಕಡಿಮೆ ನೀವು ಸ್ವಪ್ನ, ನವಕರ್ನಾಟಕ, ಅಂಕಿತ ಹಾಗೆ ರಾಜ್ಯದ ಬೇರೆ ಬೇರೆ ಪುಸ್ತಕದ ಅಂಗಡಿಗಳು ಅಥವಾ ಬೆಂಗಳೂರಿನ ಬೇರೆ ಬೇರೆ ಪುಸ್ತಕದ ಅಂಗಡಿಗಳಲ್ಲೂ ಕೂಡ ಇದು ಸಿಗುತ್ತೆ. ತಾವೆಲ್ಲರೂ ಕೊಂಡು ನಮಗೆ ಇದನ್ನು ಅಂದರೆ ನಿಮ್ಮ ಮಕ್ಕಳಿಗೂ ಉಪಯೋಗ ಆಗುತ್ತೆ, ಜೊತೆಗೆ ನಮಗೂ ಕೂಡ ಇದರಿಂದ ಸಹಾಯ ಆಗುತ್ತೆ. ಇಂಥ ಪುಸ್ತಕಗಳನ್ನು ಹೆಚ್ಚು ಹೊರತರೋದಕ್ಕೆ ನಮಗೂ ಒಂದು ರೀತಿ ಬೆಂಬಲ ಸಿಕ್ಕ ಹಾಗೆ ಆಗುತ್ತೆ. ಸೊ ಅಶ್ವಿನಿ ಅವರೇ, ಇಲ್ಲಿವರೆಗೆ ಬಂದು ನಮ್ಮ ಜೊತೆ ಮಾತಾಡಿ, ಜೊತೆಗೆ ಒಂದು ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಿ, ಇಷ್ಟು ಚೆನ್ನಾಗಿ ಮಕ್ಕಳಿಗೆ ಏನು ಬೇಕು ಯಾವುದು ಬೇಡ ನಿಮ್ಮ ಜೊತೆ ಅಂದರೆ ಮಕ್ಕಳ ಸಾಹಿತ್ಯದ ವಿಷಯದಲ್ಲಿ ನನಗೆ ಮಾತಾಡೋದಕ್ಕೆ ಒಂದು ಡೇ ಸೆಷನ್ನೇ ಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಇದ್ರ ಮೇಲೆ ಹೆಚ್ಚು ಮಾತಾಡೋಣ.
ಖಂಡಿತ
ನಾವು ಕೂಡ ಚಿಲಿಪಿಲಿಗೂಡು ಅನ್ನೋ ಒಂದು ಕಾರ್ಯಕ್ರಮ ಹಾಕ್ಕೊಂಡು ಅದ್ರ ಮೂಲಕ ಮಕ್ಕಳಿಗೆ ಕತೆ ಹೇಳುವಂಥ ಒಂದು ಸಂಪ್ರದಾಯ, ಅಥವಾ ಕತೆ ಅವ್ರು ಬಂದು ಕತೆ ಹೇಳಲಿ, ಕತೆ ಕೇಳೋದು ಬೇಡ, ಹೌದು.
ಸಭಾಕಂಪನ ಹೋಗ್ಬೇಕು ಅವರಿಗೆ.
ಮತ್ತೆ ಇನ್ನೊಂದು ಕತೆ ಹೇಳೋದ್ರಿಂದ ಒಂದಷ್ಟು ನಮಗೆ ನಮ್ಮಲ್ಲಿರೋ ಆಲೋಚನೆಗಳು ಹಿಗ್ಗುತ್ತಾ ಹೋಗುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ.
ಹೌದು,
ಅದಕ್ಕೆ ಚಿಲಿಪಿಲಿ ಗೂಡು ಅನ್ನೋ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೆ ಬರೋ ಮಕ್ಕಳುಗಳು ಖಂಡಿತ ಇಂಥ ಪುಸ್ತಕಗಳನ್ನು ಮೆಚ್ಚುತ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಇಂಥ ಪುಸ್ತಕಗಳನ್ನು ಇನ್ನೂ ಮುಂದೆ ಹೆಚ್ಚು ಹೆಚ್ಚು ಹೊರಗಡೆ ತರ್ತಾರೆ. ಹರಿವು ಬುಕ್ಸ್ ಸದಾ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಒಂದು ಪುಟ್ಟ ಕಾಣಿಕೆಯನ್ನು ನಿಮಗೆ.
ತುಂಬ ತುಂಬ ಧನ್ಯವಾದಗಳು. ಏನೋ ಒಂದು ಏನು ಎಕ್ಸ್ಪೀರಿಯನ್ಸ್ ಇರದೇ ಇದ್ರೂ ನನ್ನ ಒಂದು ಆಲೋಚನೆಯನ್ನು ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಪುಸ್ತಕವನ್ನು ಮಾಡಿಕೊಟ್ಟಿದ್ದಂಥ ಹರಿವು ತಂಡಕ್ಕೆ ತುಂಬ ತುಂಬ thanks. ಎಂತಕ್ಕಂದ್ರೆ ಅದ್ರ ಹಿಂದಿನ ಎಫರ್ಟ್ ನಮಗೆ ಗೊತ್ತು, ಅದು ಹಾಕಿರೋ ಎಫರ್ಟು ಪ್ರತಿಯೊಬ್ಬರೂ ಇದಕ್ಕೆ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಕನ್ನಡದ ಜನತೆ ಇದನ್ನು ಪ್ರೀತಿಯಿಂದ ಅಪ್ಪಿಕೊಂಡ್ರೆ ನಂಗಷ್ಟೇ ಸಾಕು.
Thank you.